ಒಳ್ಳೆಯವರು ಅಂತೇವೆ, ಮಕ್ಕಳು ಶಾಲೆ ತಪ್ಪಿಸುದಿಲ್ಲ ಅಂತ ಹೇಳ್ತೇವೆ, ಮಕ್ಕಳು ಸರಿಯಾಗಿ ಶಾಲೆಗೆ ಬರ್ತೇವೆ, ಶಿಕ್ಷಕರು ಸರಿಯಾಗಿ ಶಾಲೆಗೆ ಬರ್ತಾರೆ, ಶಿಕ್ಷಕರು ಕಲಿಸ್ತಾರೆ ಅಂತ ನಾವು ಹೇಳ್ತೇವೆ ಅವ್ರ ಹತ್ರ. ಅದನ್ನ ಪರಿಶೀಲಿಸ್ಬೇಕಾದ್ರೆ ಅವರೇ ಹೊರಗಡೆ ಕಾಲಿಡ್ಬೇಕಾಗ್ತದೆ. ನಿಮ್ಮಂತರ ಮನೆಗೆ ಹೋಗಿ ಅವರು ವೀಕ್ಷಣೆ ಮಾಡಿ ತಿಳ್ಕೊಂಡು ಪ್ರಗತಿಯನ್ನ ಬರಿಬೇಕು. ಅವರು ಚೆನ್ನಾಗಿ ಮಾಡಿದ್ದಾರೆ ಬಹಳ. ಅವ್ರ ಕೆಲಸ ನನಗೆ ಬಹಳ ಖುಷಿ ಅನಿಸ್ತು. ಅದರಲ್ಲಿ ನಮ್ ಇನ್ಫ್ಲೂಯೆನ್ಸ್ ಏನಿರುವುದಿಲ್ಲ, ಹೀಗ್ ಮಾಡ್ರಿ ಹೀಗ್ ಮಾಡ್ರಿ ಅಂತ. ಪಾಪ ನಾವು ಬಂದಾಗ ನಮ್ಗೆ SSLCಯ ಒತ್ತಡ ಬಾಳಿತ್ತು. ಆ ಒತ್ತಡದಲ್ಲಿ ಏನಂದ್ರೆ ಮಾಹಿತಿಗಳನ್ನ ಕೊಡೋದು. ಪರೀಕ್ಷೆ ಬರ್ತಾ ಇದೆ, 4, 5, 12 ಗಂಟೆವರೆಗೂ ನಿನ್ನೆ ರಾತ್ರಿ ನಾನು ಮಲಗಿಲ್ಲ. ಯಾಕಂದ್ರೆ ಈ ಒತ್ತಡ ಕೆಲಸ ಇದೆ ನನಗೆ. ಫೋನ್ ಮಾಡ್ತಾನೆ ಇದ್ದಾರೆ, ಮಾಡ್ಕೊಡಿ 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 ಅಂತ. ಇವತ್ತು 8 ಗಂಟೆಗೆ ನಾನು ಶಾಲೆಯಲ್ಲಿದ್ದೇನೆ. 8:30ಗೆ ಬರೋವಳು 8 ಗಂಟೆಗೆ ಇದ್ದೇನೆ ನಾನು. ಆ ಒತ್ತಡ ಪಾಪ ಅವರಿಗೆ ಕೆಲಸ ಸುಮಾರು ಕೇಳೋದ್ರಲ್ಲೂ ನಾನು ಇದು ಮಾಡಿದ್ದೇನೆ. ಆ ಒತ್ತಡದಲ್ಲಿ ಅವ್ರಿಗೆ ನಾನು ಸರಿಯಾಗಿ ಇದು ಮಾಡ್ಲಿಕ್ಕೆ ಆಗಿಲ್ಲ, ಸ್ಪಂದಿಸ್ಲಿಕ್ಕೆ. ನಮ್ಮ ಸರ್ಗಳು ಮಾಡಿದ್ದಾರೆ. ನನಗೆ ಸ್ವಲ್ಪ ಕಷ್ಟ ಆಗಿದೆ, ಅದನ್ನ ಮನಸ್ಸಿಗೆ ಇಟ್ಕೊಳ್ಬೇಡಿ ಮೇಡಮ್. ಆಗ್ತದೆ, ಬಾಕಿ ದಿವಸ ಬಂದ್ರೆ ನನಗೇನು ಅನ್ಸೋದಿಲ್ಲ. ಆದ್ರೂ ಕೂಡ ಕೆಲವೊಂದು ಅಂಶಗಳನ್ನ ಹೇಳಿದ್ರು ಅವರು. ಆ ಅಂಶ ನನಗೆ ಗೊತ್ತಿರ್ಲಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ. ಯಾಕಂದ್ರೆ ಈ 3 ಕಿಲೋಮೀಟರ್ ಆ ಕಡೆಯಿಂದ ಬರೋ ಅವರಿಗೆಲ್ಲ ಬಸ್ ಪ್ರಯಾಣದ 6,000, 600, 6,000 ಬರ್ತದೆ ಅನ್ನೋ ವಿಷಯ ಗೊತ್ತಿಲ್ಲ. ನಮ್ಮ ಮಕ್ಕಳಿಗೆ ಯಾರು ಫಲಾನುಭವಿಗಳಿದ್ದಾರಲ್ಲ ಅವರಿಗೆ ಬರುವಂತ ಫಲಾನುಭವನ್ನ ನಾನು ತಪ್ಪಿಸೋದಿಲ್ಲ, ಖಂಡಿತವಾಗೂ ಮಾಡ್ತೇನೆ. ಗೊತ್ತಿಲ್ಲದೆ ನನ್ನ ಅರಿವಿಗೆ ಬರ್ದೇನೆ ಹೀಗಾಗಿದೆ. ಯಾವ ಸುತ್ತಮುತ್ತಲು ಶಾಲೆಯವರು ನನಗೆ ಈ ವಿಷಯವಾಗಿ ಚರ್ಚಿಸಿಲ್ಲ, ನಮ್ಮ ಅಧಿಕಾರಿಗಳು ಹೇಳಿದ್ದಿಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ. ಹೇಳಿದ್ರೆ ನಾನು ಮಾಡ್ತೇನೆ, ಮುಂದಿನ ದಿನದಲ್ಲಿ ಅದನ್ನ ಸರಿಪಡಿಸ್ತೇನೆ. ಮತ್ತೊಂದು ಹೇಳುದು, ಸ್ವಚ್ಛ ಭಾರತ್ ಏಕ್ ಭಾರತ್ ಅಲ್ಲ, ಅದ್ರ ಮಾಹಿತಿ ನನಗೆ ಗೊತ್ತಿಲ್ಲ. ಸ್ವಚ್ಛ ಭಾರತದವ್ರು ಇಲ್ಲಿ ಸಾಮಾನು ಕಸಗಳನ್ನು ತುಂಬಿಕೊಂಡು ತಗೊಂಡು ಹೋಗ್ತಾರ ಅನ್ನೋದಷ್ಟೇ ಗೊತ್ತಿಲ್ಲ, ಮತ್ತೇನು ಅದ್ರ ಬಗ್ಗೆ ನಮಗೆ ಮಾಹಿತಿ ಗೊತ್ತಿಲ್ಲ. ಅದನ್ನು ಕೂಡ ನಾನು ಇಲಾಖೆಯವರಿಂದ ತಿಳ್ಕೊಂಡು ಸರಿಪಡಿಸ್ತೇನೆ. ಅದು ಬಿಟ್ಟು ಕೆಲವೊಂದು ವಿಷಯಗಳನ್ನ ಅವರು ಚೆನ್ನಾಗಿ ಹೇಳಿದ್ದಾರೆ. ಮತ್ತೇನಿದ್ರಲ್ಲಿ ಏನಿಲ್ಲ, ನೀವೇ ಹೇಳಬೇಕಾಗಿತ್ತು, ಊರಿನವರಾಗಿ ಪಾಲಕರಾಗಿ ನೀವೇ ಹೇಳ್ಬೇಕು, ನಾನು ಹೇಳುವುದಲ್ಲ. ಆದ್ರೆ ಅವ್ರು ನಮ್ಮ ಶಾಲೆಗೆ ಬಂದು ಉತ್ತಮವಾದ ಕಾರ್ಯಕ್ರಮವನ್ನ ನಡೆಸಿದ್ದಾರೆ, ಚಂದ ಮಾಡಿದ್ದಾರೆ. ಈ ಕೆಲವೊಂದು ವಿಷಯ ನಮಗೂ ಗೊತ್ತಿರುವುದಿಲ್ಲ, ನಿಮಗೂ ಗೊತ್ತಿರುವುದಿಲ್ಲ. ಮನೆ ಮನೆಗೆ ಹೋದ್ರು ಏನ್ ಮಾಡಿದೆ ಅಂತ ನಾನು ಕೇಳಲೇ ಇಲ್ಲ. ಇದರಲ್ಲಿ ನಮ್ದು ಏನೂ ಪಾಲಿಲ್ಲ ಅಲ್ಲಿ. ಹೀಗ್ ಮಾಡ್ರಿ ಹಾಗ್ ಮಾಡ್ರಿ, ಒಳ್ಳೆ ಅಭಿಪ್ರಾಯನೇ ಹೇಳ್ರಿ, ಕೆಟ್ಟ ಅಭಿಪ್ರಾಯ ಹೇಳ್ಬೇಡ್ರಿ, ಇನ್ನೂವರೆಗೂ ನಾನು ಹೇಳದ್ದು ಇಲ್ಲ. ಕಂಡದ್ದನ್ನು ಬರೀಲಿ, ಯಾಕಂದ್ರೆ ನಾವು ಸುಧಾರಿಸ್ಕೊಳ್ಬೇಕಾಗ್ತದೆ, ಗೊತ್ತಾಯ್ತಾ? ಬೇರೆ ಇಲಾಖೆಯವ್ರು ಬಂದಾಗ್ಲೇ ನಮ್ಮ ಇಲಾಖೆಯವ್ರ ಹತ್ರ ನಾವೇನಾದ್ರೂ ಕನ್ವಿನ್ಸ್ ಮಾಡಬಹುದು.
ಅಂದ್ರೆ ಅವರನ್ನ ಇದು ಮಾಡಬಹುದು. ಬೇರೆ ಇಲಾಖೆಯವ್ರ ಹತ್ರ ನಡೆಯುವುದಿಲ್ಲ. ಅವ್ರು ಇದ್ದ ವಿಷಯವನ್ನೇ ಬರಿಬೇಕಾಗ್ತದೆ. ಇದು ಕಾರವಾರ DC ವರೆಗೂ ಹೋಗ್ತದೆ. ಅದು ಆ ರಿಪೋರ್ಟ್ ಏನಿದೆಯಲ್ಲ, DC ವರೆಗೂ ಹೋಗ್ತದೆ, ಜಿಲ್ಲಾಧಿಕಾರಿವರೆಗೂ ಹೋಗ್ತದೆ. ನೀವೇನು ಹೇಳ್ತೀರಿ, ಈಗ ಅದನ್ನ ಬರ್ಕೊಳ್ತಾರೆ ಅವ್ರು, ಹೇಳ್ತಾರೆ ಏನ್ ಪ್ರಶ್ನೆ ಮಾಡಿದ್ರಿ ಅದನ್ನು ಕೇಳ್ತಾರೆ, ಏನಾಯ್ತು ಆ ಸಭೆಯಲ್ಲಿ, ಏನಾಯ್ತು, ಏನು ಮಂಡನೆ ಮಾಡಿದ್ರು ಅನ್ನೋದನ್ನ ಅವರು ಇವತ್ತು ಬರೆದು ಮತ್ತೆ ಅದನ್ನು ಕಳಿಸ್ತಾರೆ. ಗೊತ್ತಾಯ್ತಾ? ಈಗ ನೀವೇನು ಹೇಳಿ ಇಲ್ಲ, ಅವರೊಬ್ಬರೇ ಮಾತು ಬಿಟ್ರೆ ಮತ್ತೆ ಯಾರು ಹೇಳಿಲ್ಲ, ಹೇಳಲೇ ಇಲ್ಲ. ಆ ಪ್ರಶ್ನೆ ಬಂದಾಗ ಉತ್ತರ ಕೊಡ್ಲಿಕ್ಕೆ ಸರಿ ಆಗ್ತದೆ ನಮ್ಗೆ. ಗೊತ್ತಾಯ್ತಲ್ಲ? ನೀವು ಹೀಗೆ ಮಕ್ಕಳಿಗೆ ಹೇಳ್ಬೇಕಂದ್ರೆ ಉತ್ತಮವಾಗಿ ಅಭ್ಯಾಸ ಮಾಡಿ ನಮ್ಮ ಶಾಲೆಗೆ ಪ್ರಗತಿಯನ್ನ ತರಬೇಕು, ಇಷ್ಟೇ. ಈಗ ಮಾತಾಡುವಂಥದ್ದು, ನಾನೇನು ಮಾತಾಡುವಂಥದ್ದು ಏನೂ ಇರುವುದಿಲ್ಲ. ಆದ್ರೂ ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ನಮ್ಮ ಅವ್ರ ತಂಡದವ್ರು ಬಂದು ಉತ್ತಮವಾದ ಕಾರ್ಯವನ್ನ ಮಾಡಿ ನಮಗೆ.